ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಅನ್ನೋ ಹಂಗ ಇಲ್ಲ, ಯಾಕಂದ್ರೆ ಮಣ್ಣೆತ್ತಿನ ಅಮಾವಾಸ್ಯೆ ಅದ. ಅದಕ್ಕೆ ಅರ್ಲಿ ಮಾರ್ನಿಂಗ್ ಇವತ್ತು ಮುಂಜಾನೆ ರಂಗೋಲಿ ನೋಡ್ಕೋತ ಇವತ್ತು ಅಮಾವಾಸ್ಯೆ ಪೂಜೆ ಅಡುಗೆ ಎಲ್ಲಾನು ಈ ವಿಡಿಯೋದೊಳಗೆ ನೋಡ್ತೀರಿ. ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು, ನಮ್ಮ ನಿಮ್ಮ ಮಾತು, ರಂಗೋಲಿ ಹಾಕೋತ ದಿನಾಲು ಇದ್ದ ಇರ್ತದ ನೋಡ್ರಿ. ಏನಾದರೂ ಒಂದು ಡಿಸ್ಕಷನ್ ಮಾಡ್ತಾನೆ ಇರ್ತೀವಿ. ಇವತ್ತು ಆಷಾಢ ಮಾಸದ ಬಗ್ಗೆನೇ ಡಿಸ್ಕಸ್ ಮಾಡೋಣಂತ್ರಿ ಮುಂಜಾನೆ ಮಾತು. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಇಪ್ಪತ್ತೈದನೇ ತಾರೀಕು ಮಣ್ಣೆತ್ತಿನ ಅಮಾವಾಸ್ಯೆ. ನಾಳೆಯಿಂದ ಇಪ್ಪತ್ತಾರನೇ ತಾರೀಕಿನಿಂದ ಆಷಾಢ ಮಾಸ ಪ್ರಾರಂಭ ಆಗ್ತದೆ. ಅದರ ಸಲುವಾಗಿ ಆಷಾಢ ಮಾಸದೊಳಗೆ ಏನು ಮಹತ್ವದ, ಆಷಾಢ ಮಾಸದ ಮಹತ್ವ ಏನು ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಮತ್ತು ನಿಮಗೆ ಗೊತ್ತಿದ್ದಷ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಂಡೇ ಮಾಡ್ಕೋತೀರಿ. ಮತ್ತು ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರ್ತದೆ. ಆದರೂ ಕೂಡ ರಂಗೋಲಿ ಮುಗಿಯುವವರೆಗೂ ಒಂಚೂರು ಮಾತಾಡೋಣ್ರಿ. ನೋಡ್ರಿ, ಆಷಾಢ ಮಾಸದೊಳಗೆ ಯಾವುದೇ ಶುಭ ಕಾರ್ಯಗಳು ಆಗಂಗಿಲ್ಲ. ಇದನ್ನು ಅಶುಭ ಮಾಸ ಅಂತೇಳಿ ಕರೀತಾರೆ. ಅದಕ್ಕೆ ಈ ಈ ಆಷಾಢ ಮಾಸದೊಳಗೆ ಮದುವೆ, ಗೃಹ ಪ್ರವೇಶ, ಉಪನಯನ ಇವೇನವಲ್ಲ ಶುಭ ಕಾರ್ಯಗಳು ಯಾವೂ ನಡೆಯಂಗಿಲ್ಲ. ಮತ್ತು ವಾಹನ, ಜಮೀನು ಕೊಳ್ಳುವುದು, ಹೊಸ ವ್ಯಾಪಾರ ಪ್ರಾರಂಭ ಇವನು ಕೂಡ ಒಬ್ಬೊಬ್ರು ಮಾಡಂಗಿಲ್ಲ ರೀ. ನಂಬಿಕೆ ಇದ್ದವರು ಒಬ್ಬೊಬ್ರು ನಾವು ನೀನು ನಂಬಂಗಿಲ್ಲ ಅನ್ನೋರು ನಡೀತದ ಅವ್ರಿಗೆ. ಇದು ನೋಡ್ರಿ, ಆಷಾಢ ಮಾಸ ಜೂನ್ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ನಾಲ್ಕಕ್ಕೆ ಮುಗೀತದೆ. ಜೂನ್ ಇಪ್ಪತ್ತಾರು, ನಾಳೆ ಇಪ್ಪತ್ತಾರನೇ ತಾರೀಕಿನಿಂದ ಜುಲೈ ಇಪ್ಪತ್ನಾಲ್ಕರ ತಾರೀಕಿನ ತನಕ ಇರ್ತದೆ. ಚಾಂದ್ರಮಾನದ ಆಚರಣೆ ಮಾಡುವವರಿಗೆ ಆಷಾಢ ಶೂನ್ಯ ಮಾಸ, ಸೌರಮಾನದವರಿಗೆ ಕರ್ಕಾಟಕ ಮಾಸ ಶೂನ್ಯ. ಈ ವರ್ಷ ತಾರೀಖು ಹದಿನೇಳು ಏಳು ಇಪ್ಪತ್ತೈದು ಗುರುವಾರದಿಂದ ಆಷಾಢದ ಅಂತ್ಯ ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದರವರೆಗೆ ಕರ್ಕಾಟಕ ಮಾಸನೂ ಶೂನ್ಯ ಇರ್ತದೆ. ಮತ್ತು ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ನಡೆಯದಿದ್ದರೂ ಪೂಜೆ ವ್ರತ ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೇದು ನೋಡ್ರಿ. ಚಾತುರ್ಮಾಸನು ಇದೇ ಆಷಾಢ ಮಾಸದೊಳಗೆ ಸ್ಟಾರ್ಟ್ ಆಗ್ತದೆ. ಏಕಾದಶಿಯಿಂದ ವ್ರತ, ರಂಗೋಲಿ ವ್ರತ, ವ್ರತಗಳನ್ನು ಹಿಡಿಯೋರು ಚಾತುರ್ಮಾಸ ಸ್ಟಾರ್ಟ್ ಆಗೋದು ನಾಲ್ಕು ತಿಂಗಳವರೆಗೂ ನಡೀತದೆ. ಅವಾಗೂ ಕೂಡ ಎಲ್ಲರೂ ಎಷ್ಟೊಂದು ಸೇವೆಗಳನ್ನು, ದಾನ ಧರ್ಮ ಸಾಕಷ್ಟು ಹಿಡಿದಿರ್ತಾರೆ. ಎವ್ರಿ ಚಾತುರ್ಮಾಸ ನೋಡ್ತೀವಿ. ಮತ್ತು ಚಾತುರ್ಮಾಸದ ಒಂದು ವಿಡಿಯೋ ನನಗೆ ತಿಳಿದಷ್ಟು ನಾನು ಅಪ್ಲೋಡ್ ಮಾಡ್ತೀನಿ. ನೋಡ್ರಿ, ರಂಗೋಲಿ ನೋಡಿದ್ರಲ್ಲ, ಇವತ್ತಿನ ರಂಗೋಲಿ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಈಗ ನೋಡ್ರಿ, ಇವತ್ತಿನ ಸ್ಪೆಷಲ್ ಎಲ್ರಿಗೂ ಗೊತ್ತಿರ್ತದೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂದ ತಕ್ಷಣ ಅಡುಗೆ ಕರೆದು ಕಡಿಮೆ ಇರ್ತದೆ. ಎಷ್ಟು ಮೊದಲಿನವರೆಲ್ಲ ಸೈಂಟಿಫಿಕ್ ಇದ್ರು ನೋಡ್ರಿ, ರಿಯಲ್ ಸೈಂಟಿಸ್ಟ್ ಅಂತ ಏನು ನಾವೇನು ಕರಿತೀವಿ ಮೊದಲಿನವ್ರಿಗೆ. ಯಾಕಂದ್ರೆ ಯಾವ ಕ್ಲೈಮೇಟಿಗೆ ಯಾವ ಥರದ ಥರನಾದ ಆಹಾರ ತಿನ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು ರೀ. ನಾವು ಅದನ್ನು ವಿಚಾರ ಮಾಡ್ಲಿಕ್ಕೆ ಹೋಗಂಗಿಲ್ಲ ರೀ. ಈಗ ನೋಡ್ರಿ, ಮಣ್ಣೆತ್ತಿನ ಅಮಾವಾಸ್ಯೆ ಮತ್ತು ಇವೇನು ಮಣ್ಣಿಂದ ಮಾಡುವಂಥವು ಬರ್ತಾವ್ರಿ ಈಗ ಫಸ್ಟು. ಇದನ್ನು ಕೂಡ ಎಷ್ಟು ಅರ್ಥಪೂರ್ಣ ಆಗ್ಯದ ನೋಡ್ರಿ. ಮಳೆ ಹೇಗಿರ್ತದ, ಮಣ್ಣು ಕೂಡ ಹದವಾಗಿ ಇರ್ತದ. ಮಣ್ಣಿನಿಂದ ಮಾಡಿದ ಮೂರ್ತಿಗಳನ್ನೇ ಪೂಜೆ ಮಾಡೋದು. ಅದಕ್ಕೆ ರಿಲೇಟೆಡ್ ಅಡುಗೆ ಕೂಡ ಹೆಂಗಿರ್ತದ ಅಂದ್ರೆ ಕರ್ದದ ಅಡುಗೆಗಳು ಇರಂಗಿಲ್ಲ ರೀ, ಎಣ್ಣೆ ಒಳಗೆ ಕರ್ದದ್ದು ಇರಂಗಿಲ್ಲ. ಮಳೆ ಆಗ್ತಿರ್ತದ, ಎಲ್ಲ ಕಡೆ ಕೆಮ್ಮು ನೆಗಡಿ ಇದು ಜಾಸ್ತಿ ಇರ್ತದೆ. ಅದಕ್ಕೆ ಕುದಿಸಿದ ಕಡಬೆ ಇರ್ತದೆ ನೈವೇದ್ಯ. ನಮ್ಮ ಕಡೆಗೆಲ್ಲ ಹಂಗೆ ಮಾಡ್ತೀವಿ. ಮತ್ತು ನಿಮ್ಮ ಕಡೆ ಯಾವುದು ಕಡುಬು ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಸೈಡೆಲ್ಲ ಈ ಥರ ಆಚರಣೆ ಅದ, ಭಾಳ ಚಂದದ. ಅದ್ರ ಒಳಗೆ ಹೋದ್ರಂತೂ ಭಾಳಷ್ಟು ಅದ. ಈಗ ನೋಡ್ರಿ, ನಮ್ಮ ಅಡುಗೆ ಸ್ಟಾರ್ಟ್ ಆಯಿತು. ಈಗ ಕಣಕನಾದಿ ಇಟ್ಕೊಂಡೆ ಕಡುಬು ಮಾಡಲಿಕ್ಕೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂದ ತಕ್ಷಣ ಹೂರ್ಣಕ್ಕೆ ಹಾಕೋದು ಇದ್ದೇ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ. ಹಂಗೆ ಇವತ್ತು ಹೂರ್ಣಕ್ಕೆ ಹಾಕೀನ್ರಿ ನಾನು. ಈಗ ಹೂರ್ಣ ಕುದಿಲಿಕ್ಕಿಟ್ಟೀನಿ. ಅಂದ್ರೆ ಬ್ಯಾಳಿ, ಕಡ್ಲಿ ಬ್ಯಾಳಿ ಒಂದು ಕಡೆ ಕುದಿಲಿಕ್ಕಿಟ್ಟಿದ್ದೆ, ಇನ್ನೊಂದು ಕಡೆ ಪಾಯಸ, ಅಕ್ಕಿ ಪಾಯಸ ಮಾಡಬೇಕು ಅಂಥೇಳಿ ಬಾಸುಮತಿ ಅಕ್ಕಿ ಕುದಿಲಿಕ್ಕೆ ಇಟ್ಟಿದ್ದೆ. ಸ್ವಲ್ಪ ನೀರು ಹಾಕಿದ್ದೀರಿ. ಈಗ ಇನ್ನೊಂದಿಷ್ಟು ಕುದಿಸೋದು ಹಾಲೊಳಗೆ ಕುದಿಸ್ಬಿಡ್ತೀನಿ, ನೀರೊಳಗೆ ಹಾಕಂಗಿಲ್ಲ. ಸ್ವಲ್ಪ ಅಷ್ಟ ನೀರೊಳಗೆ ಕುದಿಸ್ಕೊಂಡೆ. ಮತ್ತು ಒಬ್ಬೊಬ್ರು ಫುಲ್ ಬಾಸುಮತಿ ಅಕ್ಕಿ ಅನ್ನ ಏನದ ಹಾಲೊಳಗೆ ಮಾಡ್ತಾರೆ ಪಾಯಸ ಮಾಡಬೇಕಾದ್ರೆ. ನಾ ಹಂಗೆ ಮಾಡಿದ್ರು ನಡೀತದ, ಟೇಸ್ಟ್ ಆಗ್ತದೆ. ನಾನೇನು ಮಾಡಿದೆ, ಸ್ವಲ್ಪ ನೀರು ಹಾಕಿ ಕುದಿಸಿ, ಇನ್ನೂ ಅದು ಮೆತ್ತಗಾಗಬೇಕು ಅನ್ನ. ಆವಾಗ ಹಾಲು ಭಾಳಷ್ಟು ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿ, ನಾವು ಸ್ವೀಟ್ ಜಾಸ್ತಿ ತಿಂತಿದ್ರೆ ಸಕ್ಕರೆ ಜಾಸ್ತಿ ಹಾಕಿದ್ನ, ಇಲ್ಲ ಕಡಿಮೆ ತಿಂತಿದ್ವಿ ಅಂದ್ರೆ ಸ್ವಲ್ಪ ಸ್ವೀಟು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಆ್ಯಡ್ ಮಾಡಿ, ಮನುಕ ಗೋಡಂಬಿ ಏಲಕ್ಕಿ ಹಾಕಿ ಮತ್ತೊಂದು ಎರಡು ಕುದಿ ಕುದಿಸಿ ತೆಗೆದುಬಿಡ್ತೀನಿ. ಫ್ಲೇವರ್ ಅಂತೂ ಅಷ್ಟು ಸೂಪರಾಗಿ ಬರ್ಲಿಕತ್ತದ. ಮೊದಲ ಬಾಸುಮತಿ ಅಕ್ಕಿ ಅಂದ್ರೇ ಅಷ್ಟು ಚಂದ ಫ್ಲೇವರ್ ಬರ್ತದೆ. ಇನ್ನು ಅದರೊಳಗೂ ಏಲಕ್ಕಿ ಮನುಕ ಗೋಡಂಬಿ ಹಾಲು ಹಾಕಿ ಕುದಿಸಿದ್ರಂತೂ ಮುಗ್ದೆ ಹೊತ್ತು ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಈಗೇನದ ಮೆಂತೆ ಪಲ್ಯ ಹೆಚ್ಚಲಿಕತ್ತೀನಿ ರೀ. ಎರಡು ಸೂಡು ಮೆಂತೆ ಪಲ್ಯ ತೊಗೊಂಡು ಬಂದಿದ್ವಿ ನಿನ್ನೆ, ಅವನ್ನ ಚೆಂದಾಗಿ ಆರಿಸಿ ತೊಳೆದು ಇಟ್ಕೊಂಡಿದ್ದೆ. ಈಗ ಹೆಚ್ಚಿಟ್ಕೊಳತ್ತೀನಿ. ಮೆಂತೆ ಪಲ್ಯ ಹೆಚ್ಚಿಟ್ಕೊಳ್ಳೋದಾಯ್ತು. ಇನ್ನು ಬೆಂಡೆಕಾಯಿ, ಮನೆಯೊಳಗೆ ಒಂದಿಷ್ಟು ಬೆಂಡೆಕಾಯಿ ಇದ್ದು ಬೆಂಡೆಕಾಯಿನೂ ಹೆಚ್ಚಿಟ್ಕೊಳಿಕತ್ತೀನಿ ರೀ. ಈಗೇನದ ಪಾಯಸ ರೆಡಿ ಆಯಿತು, ಬಾಸುಮತಿ ಅಕ್ಕಿ ಪಾಯಸ ರೆಡಿ ಆಯಿತು. ಈಗ ಮೆಂತೆ ಪಲ್ಯ ಹೆಚ್ಚಿಟ್ಕೊಂಡಿಲ್ಲ, ಮೆಂತೆ ಪಲ್ಯ ಉದುರು ಪಲ್ಯ ಮಾಡ್ಲಿಕತ್ತೀನಿ ರೀ. ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಅದೇ ಒಗ್ಗರಣೆ ಒಳಗೆ ಮೆಂತೆ ಪಲ್ಯ ಚೆಂದಾಗಿ ತಾಳಿಸಿ, ನಾವು ಬೇಕಂದ್ರೆ ಕಡಲೆ ಹಿಟ್ಟನ್ನು ಹಾಕ್ಬೋದು ಅಥವಾ ಜೋಳದ ಹಿಟ್ಟು ಹಾಕ್ಬೋದು. ಅವು ಎರಡೂ ಬೇಡ ಅಂತಂದ್ರೆ ಸಣ್ಣ ರವೆ ಹಾಕಿ ಉದುರು ಪಲ್ಯ ಮಾಡ್ಲಿಕತ್ತೀನಿ ರೀ. ಖರೆ ಭಾಳ ಟೇಸ್ಟ್ ಆಗ್ತದೆ. ನಾ ಇದ್ರೊಳಗೆ ಯಾವುದೇ ಹಿಟ್ಟು ಆ್ಯಡ್ ಮಾಡಿಲ್ಲ. ನಾವು ಒಗ್ಗರಣೆ ಒಳಗೆ ಮೆಂತೆ ಪಲ್ಯ ಏನು ಚೆಂದಾಗಿ ತಾಳಸ್ಕೋತೀವಲ್ರಿ, ಆಮೇಲೆ ಸಣ್ಣ ರವೆ ಒಂದು ಎರಡು ಮುಷ್ಟಿಯಷ್ಟು ಸಣ್ಣ ರವೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕೋದು ನೋಡ್ರಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಚಿಮ್ಕಿಸ್ಬೇಕ್ರೆ, ನೀರು ಭಾಳ ಹಾಕೋಂಗಿಲ್ಲ. ಅಂದ್ರೆ ರವೆ ಹಾಕಿರ್ತೀವಲ್ಲ, ಸ್ಮೂತ್ ಆಗೋ ಸಲುವಾಗಿ ಸ್ವಲ್ಪ ಚಿಮ್ಕಿಸೋದು. ಯಾಕಂದ್ರೆ ಸಣ್ಣ ರವೆ ಏನದ ಅಲ್ರಿ, ನೀರು ಭಾಳ ಹಿಡಿಯಂಗಿಲ್ಲ ರೀ ಅದು, ನಿಮಗೆಲ್ಲ ಗೊತ್ತೇ ಅದ, ಸ್ಮೂತ್ ಆಗ್ತಾವ ಅದಕ್ಕೆ. ಸಣ್ಣ ರವೆ ಸ್ಮೂತ್ ಆದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಮಸಾಲೆ ಪುಡಿ ಏನು ಹಾಕಿಲ್ರಿ ಇದಕ್ಕೆ, ಕೈ ಆಡಿಸಿ ತೆಗೆದ್ಬಿಡೋದು ನೋಡ್ರಿ. ಕಡ್ಲೆಬೇಳೆನೂ ಬೇಯ್ಲಿಕತ್ತಾವ. ಎಲ್ಲಾರ್ಕಿಂತ ಫಸ್ಟ್ ಕಡ್ಲೆಬೇಳೆನೇ ಇಟ್ಟಿನ್ರಿ. ಮತ್ತು ನೀವೆಲ್ಲ ಕುಕ್ಕರ್ ಯೂಸ್ ಮಾಡ್ತೀರಿ ಆಲ್ಮೋಸ್ಟ್, ನಾನು ಕುಕ್ಕರ್ ಯೂಸ್ ಮಾಡಂಗಿಲ್ಲ, ನಿಮ್ಗೆ ಗುರ್ತೇ ಅದ. ಈಗ ಎಲ್ಲ ಕಡ್ಲೆಬೇಳೆ ಚೆಂದಾಗಿ ಬೆಂದಾವ. ಅದಕ್ಕೆ ನೀರು ಬಸ್ತು, ಕಡ್ಲೆಬೇಳೆ ನೀರು ನಿಮಗೆಲ್ಲ ಗೊತ್ತೇ ಅದ. ಕಡ್ಲೆಬೇಳೆ ನೀರು ಬಂತು ಅಂತಂದ್ರೆ ಕಟ್ಟಿನ ಸಾರು ಇಳದೆ ಇಳಿತದ ಮನೆ ಒಳಗೆ. ಅದಕ್ಕೆ ಕಟ್ಟಿನ ಸಾರಿಗೆ ಒಂದಿಷ್ಟು ಎಲ್ಲ ಕಟ್ಟು ತಗೊಂಡೆ. ಆ್ಯಕ್ಚುಲಿ ಅದಕ್ಕೆ ಕಡ್ಲೆಬೇಳೆ ಕುದಿಸಿದ ನೀರು ಅನ್ನಂಗಿಲ್ಲ, ಕಟ್ಟಂತೆ ಕರೆಯೋದು ಎಲ್ಲರೂ. ಅದಕ್ಕೆ ಕಡ್ಲೆಬೇಳೆ ಕಟ್ಟು ಸೋಸಿ ಈಗ ಸಮ ಸಮ ಬೆಲ್ಲ ಹಾಕಿದ್ರೆ ರುಚಿ ಆಗ್ತದೆ. ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿದ್ರು ನಡೀತದೆ. ನಾನು ಸ್ವಲ್ಪ ಬೆಲ್ಲ ಕಡಿಮೆನೇ ಹಾಕೀನಿ. ಒಂದು ಸಣ್ಣ ಬೊಗುಣ್ಲೆ ಒಂದು ಬೊಗುಣಿ ಕಡ್ಲೆಬೇಳೆ ಹಾಕಿದ್ದೆ. ಬೆಲ್ಲ ಏನದಲ್ಲ ಒಂದು ಸ್ವಲ್ಪ ಕಡಿಮೆನೇ ಬೆಲ್ಲ ಹಾಕಿ ಈಗ ಒಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ. ಹೂರ್ಣ ರುಬ್ತೀನಿ ನೋಡ್ರಿ. ಇವತ್ತೇನು ಹೈಗ್ರೀವ ತೆಗಿಯಂಗಿಲ್ಲ, ಯಾಕಂದ್ರೆ ಹೂರ್ಣ ಆರತಿಗೆ ಎಲ್ಲ ಬಹಳಷ್ಟು ಬೇಕಾಗ್ತದೆ. ಅದಕ್ಕೆ ಹೈಗ್ರೀವ ಏನು ತೆಗಿಲಿಕ್ಕೆ ಹೋಗಂಗಿಲ್ಲ. ಈಗ ನೋಡ್ರಿ ಬೆಂಡೆಕಾಯಿ ರಸಪಲ್ಯ ಮಾಡ್ಲಿಕತ್ತೀನಿ. ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಎಲ್ಲ ಬೆಂಡೆಕಾಯಿ ಹಾಕಿ ಚೆಂದಾಗಿ ತಾಳಸ್ಕೊಳ್ಳೋದು. ಬೆಂಡೆಕಾಯಿ ಫುಲ್ಲ ಎಣ್ಣೆ ಒಳಗೆ ಚೆಂದಾಗಿ ತಾಳಸ್ಕೊಳ್ಳೋದ್ರಿ. ಯಾಕಂದ್ರೆ ಅದ್ರೊಳಗೆ ಒಂದು ಸ್ವಲ್ಪ ನೀರಿನಂಶ ಇತ್ತು ಅಂತಂದರೂ ಅದು ಲೋಳೆ ಲೋಳೆ ಆಗಿಬಿಡ್ತದೆ, ನಿಮಗೆಲ್ಲ ಗೊತ್ತೇ ಅದ. ಅದಕ್ಕೆ ಅದು ಲೋಳೆ ಆಗಬಾರ್ದು ಅಂತಂದ್ರೆ ಸ್ವಲ್ಪ ಚೆಂದಾಗಿ ಎಲ್ಲ ಲೋಳೆ ಹೋಗುವವರೆಗೂ ಇದನ್ನು ಬೆಂಡೆಕಾಯಿ ತಾಳಸ್ಕೊಳ್ಳೋದು. ಒಂದು ಹತ್ತು ನಿಮಿಷದವರೆಗೂ ಟೈಮ್ ಆಗ್ತದೆ. ಲೋ ಫ್ಲೇಮ್ನ್ಯಾಗ ಚೆಂದಾಗಿ ಎಲ್ಲ ಬೆಂಡೆಕಾಯಿ ತಾಳಸ್ಕೊಂಡ್ಮೇಲೆ ನೀರಿನಂಶ ಏನೂ ಇರ್ಲಾರ್ದಂಗೆ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹುಣಸೆ ಹಣ್ಣಿನ ಹುಳಿ ಹುಣಸೆ ಹಣ್ಣಿನ ಹುಳಿ ಹಾಕಿ, ಹುಳಿ ಹಾಕಿದ್ವಿ ಅಂದ್ರೆ ಸ್ವಲ್ಪ ಬೆಲ್ಲ, ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿದ್ರು ಬರ್ತದೆ, ಬಿಟ್ಟರು ಬರ್ತದೆ. ಮತ್ತು ಮೊನ್ನೆನೇ ಫ್ರೆಶ್ ಮಸಾಲೆ ಪುಡಿ ಮಾಡೇವಿ. ಮಸಾಲೆ ಪುಡಿ, ಉಪ್ಪು, ಖಾರ ಇಷ್ಟು ಹಾಕಿ ಈಗ ಒಂದು ಎರಡು ಕುದಿ ಕುದಿಲಿ ಇಟ್ಬಿಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ಮಣ್ಣೆತ್ತಿನ ಅಮಾವಾಸ್ಯೆ ಅದಲ್ಲ, ಹೀಗಾಗಿ ಮಣ್ಣೆತ್ತು ರೆಡಿ ಮಾಡ್ಲಿಕತ್ತಾರ.
ನೋಡಿದ್ರಲ್ಲ, ಮಣ್ಣೆತ್ತಿನ ಅಮಾವಾಸ್ಯೆ, ಮಣ್ಣೆತ್ತುಗಳು ತಯಾರದು. ಹಾಗೆ ನಮ್ಮ ಕೆಲಸನೂ ಒಂದಿಷ್ಟು ಮುಗಿಲಿಕ್ಕೆ ಬಂತು. ಈಗೇನದ ಹೂರ್ಣ ರುಬ್ಕೊಂಡು ಕೂಡಲೇ ಒಳಕಲ್ಲೇನು ತೊಳ್ಕೊತೀವಲ್ರಿ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ. ನಂಗೆ ಹಿಂಗೆ ಹಿರಿಯರು ಹೇಳಿದ್ದು, ನಮ್ಮ ಅತ್ತೆ ಹೇಳ್ತಿದ್ಲು, ಈ ರುಬ್ಬುತ್ತೀವಲ್ರಿ ನಾವು ಕಲ್ಲೊಳಗೆ ಎಲ್ಲ, ಆ ಕಲ್ಲನ್ನು ಆಗಿಂದಾಗ ಅಂದ್ರೆ ಹುಣ್ಣಿಮೆ ಅಮಾವಾಸ್ಯೆ ಸ್ಪೆಷಲಿ ತೊಳೆದು ಒರೆಸಿ ಪೂಜೆ ಮಾಡಬೇಕು ಅಂಥೇಳಿ. ಹೀಗಾಗಿ ನಾನು ಕೂಡ ಅದನ್ನು ಪಾಲಿಸ್ಕೊಂಡು ಬಂದೀನಿ ಇಂದಿಗೂ. ಎಲ್ಲ ಕೆಲಸ ಎಲ್ಲ ಆದಮೇಲೆ ಅದನ್ನು ತೊಳೆದು ಮತ್ತು ನಾನು ಅರಿಶಿನ ಕುಂಕುಮ ಹೂವು ಏರಿಸಿನೇ ಇಡೋದು. ನೀವು ಒಂದೆರಡು ವಿಡಿಯೋಸ್ದೊಳಗೆ ನೋಡಿರಿ ಅಂತ ಅನಿಸ್ತದೆ. ಈಗೇನದ ಕಟ್ಟಿನ ಸಾರು ರೀ, ಏನು ನಾನು ರುಬ್ಕೊಂಡು ನೀರು ತೆಗೆದ್ನೆಲ್ಲ ಕಟ್ಟಿನ ಸಾರು, ಬರೇ ಕಟ್ಟಿನ ಸಾರು, ಪ್ಲೇನ್ ಕಟ್ಟಿನ ಸಾರು ಒಟ್ಟ ಮಾಡಬಾರ್ದಂತ. ಹಬ್ಬ ಎಲ್ಲ ಇದ್ದಾಗ ಮಾಡ್ತೀವಲ್ರಿ ಕಟ್ಟಿನ ಸಾರು, ಅವಾಗ ಅದ್ರೊಳಗೆ ಕಣಕ ಅಂದ್ರೆ ಚಪಾತಿ ಹಿಟ್ಟೇನು ನಾದಿ ಇಟ್ಕೊಂಡಿರ್ತೀವಲ್ಲ, ಆ ಉರುಳಿಗಳನ್ನು ಒಂದಿಷ್ಟು ಒಂದು ಐದಾದರೂ ಹಾಕ್ಬೇಕಂತ. ಕಣಕದ ಗೋಳಿ ಅಂತ ಏನಂತೀವಿ, ಒಂದು ಐದು ಒಂದು ಏಳೆಂಟು ಹಾಕ್ತೀನಿ ರೀ ನಮ್ಮ ಹುಡುಗರಿಗೆ. ಕಟ್ಟಿನ ಸಾರು ಒಂದು ಎರಡು ಮೂರು ಥರ ಮಾಡ್ಲಿಕ್ಕೆ ಬರ್ತದ್ರಿ. ಖಾರ ಪುಡಿ ಮಸಾಲೆ ಪುಡಿ ಹಾಕಿನೂ ಮಾಡ್ಲಿಕ್ಕೆ ಬರ್ತದ, ಖಾರ ಪುಡಿ ಹಾಕ್ಲಾರ್ದನಿ ಮಾಡ್ಲಿಕ್ಕೂ ಬರ್ತದ, ಮತ್ತು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಮಾಡ್ಲಿಕ್ಕೆ ಬರ್ತದ, ಹಸಿ ಮೆಣಸಿನ್ಕಾಯಿ ಕುಟ್ಟಿ ಹಾಕಿನೂ ಮಾಡ್ಲಿಕ್ಕೆ ಎಲ್ಲಾನೇ ಅದು ಅಷ್ಟು ಟೇಸ್ಟೇ ಆಗ್ತದೆ. ಹೆಂಗೆ ಮಾಡಿದ್ರು ಟೇಸ್ಟ್ ಆಗ್ತದ್ರಿ, ಅಷ್ಟು ರುಚಿ ಆಗ್ತದೆ. ಮತ್ತು ನಾ ಏನದ ಖಾರ ಪುಡಿ ಮಸಾಲೆ ಪುಡಿ ಉಪ್ಪು ಎಲ್ಲ ಹಾಕಿನೇ ಮಾಡಿದ್ದು. ಇವತ್ತು ಕೋತಂಬರಿ ಒಂದು ನೆನಪಾಗ್ಲಿಲ್ಲ ರೀ, ಯಾಕಂದರೆ ಮತ್ತು ಇವತ್ತು ಒಂಚೂರು ಅಡುಗೆನೂ ಭಾಳ ಜಲ್ದಿ ಆಯಿತು. ಪಲ್ಯ ಅಂಗಡಿ ಎಲ್ಲ ತೆಗಿಬೇಕಾದ್ರೆ ಎಂಟೂವರೆ ಮೇಲೇ, ಅಷ್ಟರೊಳಗೆ ನಮ್ಮ ಮನೆಯೊಳಗೆ ಅಡುಗೆ ಎಲ್ಲ ಆಗಿಬಿಟ್ಟಿತ್ತು. ನಾ ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ದ್ವಾದಶಿ ಇದ್ದಂಗೆ ರೀ. ದ್ವಾದಶಿ ಅಂದ್ರೆ ಇನ್ನೊಂದು ತಾಸು ಲಘು ಆಗಿರ್ತದೆ. ದ್ವಾದಶಿ ಇಲ್ಲಪ್ಪ ಅಂತಂದ್ರೆ ಒನ್ ಅವರ್ ಲೇಟಾಗಿ ಆಗಿರ್ತದೆ ಅಷ್ಟೇ. ಅಂದ್ರೆ ಡೈಲಿ ಎಂಟು ಎಂಟೂವರೆ ಅನ್ನೋದಕ್ಕೆ ಅಡಿಗಂತೂ ಆಗಲಿಕ್ಕೆ ಬೇಕು, ಎಲ್ಲರೂ ಹೋಗೋರಾಗ್ತೀವಲ್ರಿ. ಇನ್ನು ಎಲ್ಲ ಅಡುಗೆ ಆದಮೇಲೆ ಕಡುಬು ನೋಡ್ರಿ, ಕುದಿಸಿದ ಕಡುಬು. ಇದು ಇಡ್ಲಿ ಸ್ಟ್ಯಾಂಡ್ ಅದಲ್ಲ, ಭಾಳ ಅನುಕೂಲ ಆಗಿಬಿಟ್ಟದ ನನಗೆ. ಅದು ಒಂದು ಎರಡು ಸಾರಿ ಅಷ್ಟೇ ನಾವು ತಟ್ಟೆ ಇಡ್ಲಿ ಮಾಡಿರ್ಬೋದು. ಈ ತಟ್ಟೆಗಳು ಮಾತ್ರ ನನಗೆ ಕುದಿಸಿದ ಕಡುಬು ಅನ್ರಿ, ಮೋದಕ ಅನ್ರಿ, ಎಲ್ಲ ಅದಕ್ಕೂ ಉಪಯೋಗ ಆಗ್ಯದ ನೋಡ್ರಿ. ಈಗೇನದ ಫಾಸ್ಟಾಗಿ ಕಡುಬು ಮಾಡಿ ತೆಗೆದು ನೈವೇದ್ಯ ಆರತಿ ಇಷ್ಟಾಯಿತು ಅಂತಂದ್ರೆ ಮಣ್ಣೆತ್ತಿನ ಅಮಾವಾಸ್ಯೆ ಗೆದ್ದಂಗೆ ನೋಡ್ರಿ ನಾನು.
ಆಮೇಲೆ ರಂದಿ ಅಂತೂ ಎಷ್ಟಿರ್ತದ ನೋಡ್ರಿ ಇಲ್ಲ. ಹಬ್ಬ ಹುಣ್ಣಿಮೆ ಇದ್ದಾಗ ಡೈಲಿನೇ ಅಡುಗೆ ಎಲ್ಲ ಮಾಡ್ತೀವ್ರಿ, ಅಷ್ಟೊಂದು ಅಂತ ಅನ್ಸಂಗಿಲ್ಲ. ಈ ಹಬ್ಬ ಹುಣ್ಣಿಮೆ ಅದ್ರೊಳಗೂ ಹೂರ್ಣಕ್ಕೆ ಹಾಕಿದಾಗ ಒಂದೇ ಕೆಲಸ ಹೂರ್ಣಕ್ಕೆ ಹಾಕೋದು ಖರೆ, ಎಷ್ಟು ಕೆಲಸ ಆಗ್ತದ್ರಿ. ಹಾಗೆ ಭಾಂಡಿನೂ ಭಾಳ ಇರ್ತಾವ, ಹೌದಿಲ್ರಿ? ಇವತ್ತು ಮಧ್ಯಾಹ್ನ ಬಂದಮೇಲೆ ಭಾಂಡಿ ತಿಕ್ಕೋದು ನೋಡ್ರಿ. ಹೆಚ್ಚಾಗಿ ಈಗೀಗ ಮುಂಜಾನೆನೇ ತಿಕ್ಕಿ ಎಲ್ಲ ಬಟ್ಟಿ ಭಾಂಡಿ ಮುಂಜಾನೆನೇ ಮಾಡಿ ಹೋಗಿರ್ತೀನಿ ರೀ ನಾ. ಮಧ್ಯಾಹ್ನ ಬಂದಮೇಲೆ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡೋದು ಎಲ್ಲ ಟೈಮ್ ಭಾಳ ಹಿಡಿತದಲ್ರಿ. ಹಾಗಾಗಿ ನಾ ಮುಂಜಾನೆನೇ ಜಾಸ್ತಿ ಮಾಡಿ ಹೋಗಿರ್ತೀನಿ. ಆದರೆ ಹಿಂಗೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಇದ್ದಾಗ ಮಧ್ಯಾಹ್ನ ಬಂದಮೇಲೆ ಮಾಡೋದಾಗ್ತದೆ. ಮುಂಜಾನೆ ಅಡುಗೆ ಒಂದು ಆದ್ರೆ ಸಾಕಪ್ಪ, ಯಾಕಂದ್ರೆ ಪೂಜೆ ಇವೆಲ್ಲ ಭಾಳ ಟೈಮ್ ತಗೋತಾವಲ್ರಿ. ಹಾಗಾಗಿ ನೋಡ್ರಿ ಈಗ ಕುದಿಸಿದ ಕಡುಬು ಇವು ಒಂದು ಟೈಪ್ ಟೇಸ್ಟಿ ಇರ್ತಾವ ಅಗ್ದಿ. ನಿಮ್ಮ ಮನೆಯೊಳಗೆ ಏನೇನು ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೀವೆಲ್ಲ ಭಾಳ ಭಾಳ ಅಡುಗೆ ಮಾಡಿಬಿಟ್ಟಿರ್ತೀರಿ, ನಾ ಅಷ್ಟಂತೂ ಮಾಡಂಗಿಲ್ಲ. ನಾನು ಮೇನ್ ಏನು ಪ್ರಿಫರೆನ್ಸ್ ಹೆಚ್ಚಿಗೆ ಯಾವುದಕ್ಕೆ ಕೊಡ್ತೀನಿ ಗೊತ್ತೇನ್ರಿ? ಇವತ್ತೇನ್ದ ಅಮಾವಾಸ್ಯೆ ಅದ, ಹೂರ್ಣಕ್ಕೆ ಹಾಕಬೇಕು. ಅದ್ರೊಳಗೆ ಇನ್ನೊಂದು ಏನು ಸ್ಪೆಷಲ್, ಕುದಿಸಿದ ಕಡುಬು ಆಗಬೇಕು. ಕುದಿಸಿದ ಕಡುಬು, ಅನ್ನ, ಪಾಯಸ, ಪಲ್ಯ ಇಷ್ಟ ಆಯ್ತಂದ್ರೆ ಆಯಿತು. ದೇವ್ರ ನೈವೇದ್ಯಕ್ಕೆ ದೇವರೊಂದು ಸಂತೃಪ್ತಿ ಆದ್ರೆ ಸಾಕು ಅಂತ ತಿಳ್ಕೊಂಡು ಅಷ್ಟೇ ರೀ. ಉಳಿದೆಲ್ಲ ಮಾಡ್ಕೋತ ಕೂಡಬೇಕು ಅಂತೇಳಿ ನಾನು ಅಷ್ಟು, ಯಾಕಂದ್ರೆ ಎಂಟು ಗಂಟೆ ಅನ್ನೋದಕ್ಕೆ ನಮ್ಮ ಮನೆಯೊಳಗೆ ಎಲ್ಲ ಆಗ್ಬೇಕಲ್ರಿ. ಹಿಂಗಾಗಿ ನಾ ಅಷ್ಟೇ ಕಡಿಮೆ ಅಡುಗೆನೇ ಕಡಿಮೆ ಸ್ವಲ್ಪ ಸ್ವಲ್ಪ ಮಾಡಿರ್ತೀನಿ. ಮತ್ತು ಐಟಮ್ಸು ಭಾಳ ಇರಂಗಿಲ್ಲ, ಅಷ್ಟೇ ನನ್ನ ಕೈಲಿ ಆದಷ್ಟು ಮಾಡಿ ಮುಗಿಸಿರ್ತೀನಿ. ಮತ್ತು ಸಾಯಂಕಾಲ ಏನಾದರೂ ಮಾಡಿರ್ತೀವಿ. ಈ ಥರ ನಮ್ಮ ರುಟೀನು ನೀವು ರೆಗ್ಯುಲರಾಗಿ ನೋಡೇ ನೋಡ್ತೀರಿ. ಮತ್ತು ನಾಳೆ ನಿಮ್ಗೆ ಇನ್ನೊಂದು ಇದನ್ನು ತೋರ್ಸಕ್ಕಿದ್ದೀನಿ. ಅಡ್ವಾನ್ಸ್ ಹೇಳಂಗಿಲ್ಲ ರೀ. ಅಡ್ವಾನ್ಸ್ ಹೇಳಿದೆ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡೋದೇ ಆಗಿರಂಗಿಲ್ಲ. ಎಷ್ಟೋ ಸರಿ ಆಗ್ಯದ ನನಗೆ ಹಂಗೆ. ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋ ಮುಂದೆ ಹೇಳ್ತೀನಿ. ತಟ್ಟಿಗೆ ಆಲ್ರೆಡಿ ಒಂಚೂರು ಎಣ್ಣೆ ಹಚ್ಚಿ ಇಟ್ಟಿನಿ, ಯಾಕಂದ್ರೆ ಅವು ಕುದಿಸಿದ ಕಡಬು ಗುರ್ತದಲ್ಲ, ಇಲ್ಲಾಂದ್ರೆ ಎಣ್ಣೆ ಹಚ್ಚಿಲ್ಲ ಅಂದ್ರೆ ಇದು ಪ್ಲೇಟಿಗೆ ಹತ್ತಿ ಹರಿದಿ ಹರಿತಾವೆ. ಒಂದು ಸಾರಿ ಎಣ್ಣೆ ಹಚ್ಚಿದ್ವಿ ಅಂದ್ರೆ ಮತ್ತೊಂದು ಸಾರಿ ಹಚ್ಚೋ ಅವಶ್ಯಕತೆ ಇರಂಗಿಲ್ಲ. ಭಾಳ ಸರಳ ಇರ್ತಾವೆ ಇವು ಅಂತೂ, ಟೇಸ್ಟು ಇರ್ತಾವೆ. ಮತ್ತು ಬಿಸಿ ಇದ್ದಾಗೆ ತಿಂದ್ರೆ ಭಾಳ ಟೇಸ್ಟ್ ರೀ. ಆರಿದ ಮೇಲೆ ಭಾಳ ಮಂದಿ ಅಷ್ಟೊಂದು ಲೈಕ್ ಮಾಡಂಗಿಲ್ಲ. ಬಿಸಿ ಇದ್ದಾಗ ತುಪ್ಪ ಹಾಕೊಂಡು ತಿಂದರೆ ಎರಡು ನಾಲ್ಕು ಆರು ಈ ಸ್ವೀಟ್ ತಿನ್ನೋರು ಆರು ಎಂಟು ತಿಂತಾರೆ. ಈ ತಟ್ಟೆ ಇಡ್ಲಿ ಪಾತ್ರೆ ಒಳಗೆ ಹಾಕಿ ನಾನು ಒಂದು ಹದಿನೈದು ನಿಮಿಷ ಇಡ್ತೀನಿ ರೀ. ಹದಿನೈದು ನಿಮಿಷ ಅದು ಆಗುವವರೆಗೂ ಇಲ್ಲಿ ಏನದ ಹೂರ್ಣದ ಆರತಿ, ಹೂರ್ಣದ ಆರತಿ ಮಾಡಲಿಕ್ಕೆ ಬಟ್ಲುಗಳು ರೆಡಿ ಮಾಡಿ ಇಡ್ತೀನಿ. ಒಂದು ಒಂದು ಕೆಲಸ ಆಗೋ ತನಕ, ಈಗ ಒಬ್ಬೊಬ್ಬರು ನನಗೆ ಬಳೋ ತನಕ ಆಗ್ತದ ಕೆಲಸ ಅಂಥೇಳಿ ಹೇಳ್ತಿರ್ತೀರಿ. ಒಬ್ಬೊಬ್ರು ಟ್ರಿಕ್ಕಿ ಮಾಡ್ತಾರೆ. ಅಂದ್ರೆ ಒಂದು ಅಡುಗೆ ಮನೆಯೊಳಗೆ ಬಂದೀವಿ ಅಂತಂದ್ರೆ ಈ ಕಡೆ ಪಲ್ಯ ಆಗೋದ್ರೊಳಗೆ ಈ ಕಡೆ ಇನ್ನೊಂದು ಕೆಲಸ ಆಗಬೇಕು, ಈ ಕಡೆ ಎರಡೂ ಒಲಿ ಬ್ಯುಸಿ ಅವ ಅಂದ್ರೆ ಈ ಕಡೆ ಹಿಟ್ಟು ಚಾಳಿಸ್ಕೋಬೇಕು, ಹಿಟ್ಟು ನಾದಿ ಇಟ್ಕೋಬೇಕು. ಹಿಂಗೆ ಪ್ಲ್ಯಾನ್ ಮಾಡಿ ಟೈಮ್ ಹಚ್ಚಿ ಮಾಡಿದ್ವಿ ಅಂದ್ರೆ ಆಗ್ತದ್ರಿ. ಇಲ್ಲಿ ಏನು ಮಾಡಿದೆ ಅಂತೀರೇನ್ರಿ, ಚಟ್ನಿ ಏನು ಮಾಡಬೇಕು ಒಟ್ಟ ತಿಳಿಲಿಲ್ಲ. ಹಾಗಾಗಿ ಒಂದಿಷ್ಟು ಒಗ್ಗರಣೆ ಮಾಡಿದ್ದೆ.
ಈ ಕಟ್ಟಿನ ಸಾರಿಗೆ ಒಗ್ಗರಣೆ ಹಾಕಿದ್ದೆ. ಉಳಿದ ಒಗ್ಗರಣೆ ಒಳಗೆ ಮೊನ್ನೆ ಮಾಡಿದ್ವಲ್ಲ ಚಟ್ನಿ ಪುಡಿ, ಅದನ್ನು ಹಾಕಿ ಕಲಸಿದೆ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ಹೀಗೆ ಸೈಡ್ ಒಂದು ಚಟ್ನಿ ಬೇಕಲ್ಲ, ನೈವೇದ್ಯಕ್ಕೂ ಬೇಕಾಗ್ತದೆ. ಹಾಗಾಗಿ ಒಂದಿಷ್ಟು ನಾನು ನೈವೇದ್ಯಕ್ಕಂಥೇಳಿ ತೆಗೆದಿಟ್ಟೇ ಇದ್ದೆ. ಅದೇ ಚಟ್ನಿ ಪುಡಿ ಒಳಗೆ ಒಗ್ಗರಣೆ ಹಾಕಿ ಕಲಿಸಿಟ್ಬಿಟ್ಟು ನೋಡ್ರಿ, ಅದನ್ನು ಕೂಡ ರುಚಿಯಾಗಿರ್ತದೆ. ಈಗ ಕುದಿಸಿದ ಕಡುಬು ರೆಡಿ ಆದವು. ಇನ್ನು ಕುದಿಸಿದ ಕಡುಬು ಒಂದು ತೆಗೆದು ನೈವೇದ್ಯ ಆರತಿ ಇಷ್ಟು ಮಾಡಿದ್ವಿ ಅಂದರೆ ಇವತ್ತಿನ ಅಡುಗೆ ಎಲ್ಲ ಮುಗೀತು ಅಂದಂಗೆ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ಮಣ್ಣೆತ್ತಿನ ಅಮಾವಾಸ್ಯೆ ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರ್ಗೆಗಳಲೆಯುತ, ಜರದ ಪೀತಾಂಬರ ನಿರ್ಗೆಗಳಲೆಯುತ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ.